ನಗರಸಭೆ Mulbagal.
ಎಷ್ಟು ಸಲ ಹೇಳಿದ್ವಿ ನಾವು?
ಅಲ್ಲಲ್ಲ, ಅದಕ್ಕೆ ಬಿಡಪ್ಪ.
ಅಲ್ಲ, ಎಷ್ಟು ಸಲ ಹೇಳಿದೀವಿ? ಅಣ್ಣ ಇರೋಣ ಒಂದ್ ಸೆಕೆಂಡ್.
చెత్త ఏమో చెప్పినావు నువ్వు.
ನಾವ್ ಹಾಕ್ಬೇಡಿ ಅಂತ ಎಷ್ಟು ಸಲ ಹೇಳಿದೀವಿ, ನಿಮ್ಗೆ ನೋಟಿಸ್ ಕೊಡಿ ಅಂತ ಹೇಳಿದೀವಲ್ವಾ?
ನೋಟಿಸ್ ಕೊಡಯ್ಯ ನೀನು. ಕಸ ಹೆಂಗ್ ಹಾಕ್ತಿ ನೀನು? ಟೌನ್ ಅಲ್ಲೆಲ್ಲ ಗೊತ್ತಿಟ್ರೆ ಯಾವ್ದೋ ಖಾಸಗಿ ಇದನ್ನ ಬಂದು ಖಾಸಗಿ ಮುನ್ಸಿಪಲ್ ಎಲ್ಲ ತಗೊಂಡು ಮಾಡಿಸ್ಬೇಕಾ ನೀವು?
ಖಾಸಗಿದಲ್ಲ, ಕಸ ಕಸ ಹಾಕಿರೋದು
ಅಲ್ಲಪ್ಪ, ಖಾಸಗಿ ఎట్టుతీస్తావు నువ్వు? నీకేముంది తప్పు? ప్రైవేట్ ప్రాపర్టీలో నీకేముంది
ಅದನ್ನು ಹಂಗೆ ತೆಗೆದ್ಬಿಡಿ. ಆ
ರಗಣ
తప్పు?
ಬಾರವರೆಲ್ಲ ಹಾಕಿರೋದು, ಹೋಟ್ಲವರು ಬಾರವ್ರದ್ದೆಲ್ಲ ತೆಗೆದ್ಬಿಡಿ.
ಹಾಕಿರೋದು ಹೆಂಗೆ?
ಒಂದು ಸ್ವಲ್ಪ ಸಿಕ್ದವ್ರು ಬಾರ್ದವರೆಲ್ಲ ಎತ್ಕೊಂಡ್ಬಂದು ಇಲ್ಲಿ ಹಾಕ್ತಾ ಇದ್ದಾರೆ.
ನೀನೇ ನೋಡ ಯಾರು ಹಾಕಿದಾರೆ, ಎಷ್ಟು ಎಷ್ಟು ಹೇಳ್ತಾ ಇದೀನಿ ನಿಮ್ಗೆ ನೋಟಿಸ್ ಕೊಡಿ ಅಂತ.
ಅವ್ರನ್ನ ಒಂದು ಸ್ವಲ್ಪ ಹಾಕಿ, ಅವ್ರಿಗೆ ಪೆನಾಲ್ಟಿ ಹಾಕಿ, ಅವ್ರಿಗೆ ಒಂದು ಫೈನ್ ಹಾಕಿ.
ಇವ್ರು ಹಾಕ್ತಾರೆ, ಇವ್ರ ಮೇಲೆ ನೋಟಿಸ್
ಅವ್ರಿಗೂ ಪಬ್ಲಿಕ್ ಜಾಗದಲ್ಲಿ ಎತ್ಕೊಂಡ್ಬಂದು ಹಾಕ್ಬಿಟ್ಟು ಹೋಗ್ತಾ
ಮಾತಾಡೋಣ ಬಾಣ.
ನಾವು ಫಸ್ಟ್ ಎಲ್ಲಿ ಇಲ್ಲೇ
ಇದ್ರೆ
ನಡಿ.
ಇಲ್ಲೇ ತಕೊಂಡು ಬರ್ತಾರಣ್ಣ. ಇಲ್ಲಿ ಬಾರವರೆಲ್ಲ ಇಲ್ಲೇ
ಗೊತ್ತು ನನಗೆ. ಇದನ್ನು ಒಂದ್ ಸ್ವಲ್ಪ ತೆಗೀರಿ.
ಎಲ್ಲರೂ
ಹಾಕೋದು ಕಸ ಇಲ್ಲೇ
ಸುತ್ತ ಬಾರವರೆಲ್ಲ ಹಾಕಿ ಒಂದ್
ಬಾರವರು ಹೋಟ್ಲವರು ಎಲ್ಲ ತಗೊಂಡ್ಬಂದು
ಅಲ್ಲ, ಇಡೀ
ಸ್ವಲ್ಪ, ಹೋಟ್ಲವರು
ಇಲ್ಲೇ ಹಾಕೋದು.
ಈ ಬಾರರು ಆ ಬಾರ ಎಲ್ಲ ಇಲ್ಲೇ ಎತ್ತಕೊಂಡು
ಬಾರವ್ರಿಗೆ ಒಂದ್ ಸ್ವಲ್ಪ ಹಾಕಿ.
ಶಿವಾರೆಡ್ಡಿ చెప్పినాము, ನೋಟಿಸ್ వాళ్ళు.
ಬರೋದವ್ರು ಇಲ್ಲೇ ಎಲ್ಲ ಹಾಕೋದು. ಅವ್ರಿಗೆ ಹೇಳ್ತಾರೆ ನಾವು
అవును, దాన్ని దీని ప్రైవేట్
ಅವರು ಮುನ್ಸಿಪಾಲ್ಟಿ ಅವ್ರಿಗೆ
ಪ್ರೈವೇಟ್ ಕಾದು
ಇಲ್ಲೇ ಹಾಕೋದು
ಪೆನಾಲ್ಟಿ ಹಾಕಲ್ಲ, ಅವ್ರು ಹತ್ಕೊಂಡ್ಬಂದು ಹಾಕ್ತಾ ಇರ್ತಾರೆ.
ದೊಬ್ಬಿಂಡೇದಿ ಅವರು ಗೌರ್ಮೆಂಟ್ ಪని చేపించేటప్పుడు ಯಾರನ್ನ
ಗಾಡಿಗೆ ಹಾಕು ಅಂದ್ರೆ ಹಾಕಲ್ಲ ಅವರೂ.
ಹಾಕಲ್ಲ ಅವರು.
ದೊಬ್ಬಿರೋದು?
ಬೆಳಗ್ಗೆ ಮುನ್ಸಿಪಾಲ್ಟಿ ಗಾಡಿ
ಗಾಡಿಗೆ ಹಾಕು ಅಂದ್ರೆ ಹಾಕಲ್ಲ.
ರೋಡ್ ಕೆಲಸ ಮಾಡುವಾಗ ತಳ್ಳಿರೋದು ಅದು.
ಹೋದ್ರೆ ಯಾಕೆ ಹಾಕಲ್ಲ ಅವರು?
ಹೌದಪ್ಪ, ರೋಡ್ ಕೆಲಸ ಮಾಡೋದು ಕೆಲಸ.
ರೋಡ್ ಯಾರ್ದು?
ಗಾಡಿ ಬರಲ್ಲ, ಏನ್ ಬರಲ್ಲ.
ಮುನ್ಸಿಪಾಲ್ಟಿದು.
ಅವ್ರು ತಗೊಂಡ್ ಬಂದು ನಮ್ಮ ಗಾಡಿ ಮುಂದೆ ಹಾಕ್ತಾರ ಅವರು.
ಮುನ್ಸಿಪಾಲ್ಟಿ ತಳ್ಳಿರೋದು ನಾವು ಮುನ್ಸಿಪಾಲ್ಟಿ ಗಾಡಿನಲ್ಲಿ ತೆಗಿಸ್ತಾ ಇದೀವಿ, ಅರ್ಥ ಮಾಡ್ಕೊಳ್ಳೋಣ.
ಹೇಳದ್ ಹೇಳದ್ ಕೇಳಯ್ಯ.
ಅವಾಗ ನಾವು ಕೌನ್ಸಿಲರ್ ಆಗಿಲ್ಲ ಬಾಣ, ನಾವು ಅವಾಗ ತಳ್ಳಿರೋದು ಬಾಣ.
ಹೌದಯ್ಯ, ರೋಡ್ ಕೆಲಸ ಮಾಡ್ತಾ ಮಣ್ಣು ಕ್ಲೀನ್ ಮಾಡ್ಸಕ ಅವ್ರು ಯಾರು ರೋಡ್ ಕೆಲಸ ಮಾಡಿದ್ರೆ ಅವ್ರ ಕೆಲಸ ತೆಗ್ಸಯ್ಯ ನೀನು.
ನಾವ್ ಯಾರು ಕೌನ್ಸಿಲರ್ ಆಗಿಲ್ಲ ಬಾಣ. ನಾವ್ ಬಾ, ಯಾರು ಕೌನ್ಸಿಲರ್ ಆಗಿರ್ಲಿಲ್ಲ ಬಾ. ಅವ್ರ ಕೈಯಲ್ಲೇ ರೋಡ್ ಕೆಲಸ, ರೋಡ್ ನಮ್ದು ಮುನ್ಸಿಪಾಲ್ಟಿದು, ಮುನ್ಸಿಪಾಲ್ಟಿದು.
ನಗರಸಭೆ ಮಾಡೋದಕ್ಕೆ ತುಂಬಾ ಕೆಲ್ಸಗಳಿದೆ.
ಅದಕ್ಕೆ ಮುನ್ಸಿಪಾಲ್ಟಿ ಇದು ತಗೋ ಬಂದಿರೋದಕ್ಕೆ ನಾವು ತೆಗಿಸ್ತಾ ಇರೋದು.
ಯೋ, ನಗರಸಭೆ ಮಾಡೋದಕ್ಕೆ ತುಂಬಾ ಕೆಲ್ಸಗಳಿದೆ. ನಿಮ್ ಖಾಸಗಿ
ಏ ಒಂದ್ ನಿಮಿಷ ಇರೋಣ.
ಸರ್
ಕೆಲ್ಸಕ್ಕೆಲ್ಲ ಕರ್ಕೊಂಡ್ಬಂದು ನಗರಸಭೆ ಮಾಡೋದು.
ಏ ರೋಡ್ ಕೆಲಸ ಒಂದ್ ನಿಮಿಷ ಇರಿ.
ಬಾ ಮಾತಾಡೋಣ ಬಾ. ರೋಡ್ ಯಾರ್ದು?
ಇವಾಗ
ಹೋಟ್ಲವ್ರಿಗೆ
ಮುನ್ಸಿಪಾಲ್ಟಿದು.
ಹೇಳಿ ಅಲ್ಲಿ ಆಗಿದೆ.
ಬಾರ್ನವ್ರಿಗೆ ಇವ್ರಿಗೆಲ್ಲ ನೋಟಿಸ್ ಕಳಿಸಿ.
ಒಂದ್ ನೋಟಿಸ್ ಎಲ್ಲ ಬೀಳು, ನೋಟಿಸ್ ಕಳ್ಸಿ ಇವ್ರು.
ಇವರು ಇವೆಲ್ಲ ಹಾಕಿರೋದು ಅವ್ರೆ, ಅವ್ರಿಗೆ ಒಂದ್ ಸ್ವಲ್ಪ ನೋಟಿಸ್ ಕಳಿಸಿ ಒಂದ್ಸಲಿ.
ನೋಟಿಸ್ ಕೊಳ್ಳಿ. ಅವ್ರು ಯಾರ್ಯಾರು ಹಾಕಿದ್ದಾರೆ ಅವ್ರ ರೋಡ್ ಕೆಲಸ ನೋಟಿಸ್ ಕೊಳ್ಳಿ.
ಅದು ಮಾಡ್ಸಕ್ ಹೇಳಿ ಫಸ್ಟ್ ಅವ್ರಿಗೆ.
ಹೌದಾ, ನೀನ್ ಹೆಂಗೆ ಕರ್ಕೊಂಡ್ಬಂದು
ಅದೇ ಮಾಡಿಸ್ತಾ ಇರೋದು, ಅದೇ ಹೇಳಿರೋದು.
ಏನ್ ಮಾಡ್ತಿದ್ದೀರಾ
ಅವಾಗ ನೀವು ಕೌನ್ಸಿಲರ್ ಕೂಡ ಆಗಿಲ್ಲ, ನಾನ್ ಕೂಡ ಆಗಿಲ್ಲ.
ಹೌದಯ್ಯ, ನೀನ್ ಹೆಂಗೆ ಕ್ಲೀನ್ ಮಾಡಿಸ್ತೀರಿ? ಯೋ, ನೀನ್ ಹೆಂಗಯ್ಯ ಯೋ, ನಗರಸಭೆ ಗಾಡಿನ
ತಗೊಂಡ್ ಬಂದು ಹಾಕೋದು
ಭಯ್ಯ?
ತಗೊಂಡ್ಬಂದು ನೀನ್ ಹೆಂಗ್ ಕ್ಲೀನ್ ಮಾಡಿಸ್ತೀಯ?
ಏ ರಗಣ ಬಾಣ, ಅಲ್ಲಿ ಮಾತಾಡೋಣ ಬಾ.
ಯಾವ ಕೆಲಸ ಕ್ಲೀನ್ ಮಾಡಿಸ್ತೀಯ?
ರೋಡ್ ಯಾವ್ದು? ಅದು
ನೀವು ಕರ್ರಿ,
ಯಾವ್ದು ಅವ್ನ್
ಹಾಕ್ಸಿರೋದು ಯಾವ್ದು? ಮುನ್ಸಿಪಾಲ್ಟಿ ರೋಡ್ ಮೇಲೆ ಹಾಕಿರೋದು.
इंजीनियर कररी परवेट जागा गवर्नमेंट गाड़ी मंगावो कर लेना नगर सभा से नहीं करना है।
ಅವ್ರು ಕೊಡ್ರಿ ನೋಟಿಸ್. ಏನಕ್ಕಾಗತ್ತೆ? ನಗರಸಭೆ
क्लीन कौन करता सब?
वो नहीं करना, वो कहीं
ಮಾಡೋದು ತುಂಬಾ ಇದೆ.
क्लीन
कर ले
ನಗರಸಭೆ ಕೆಲಸ ಮಾಡೋದು
ನಗರಸಭೆ
कौन करना सब?
ತುಂಬಾ
ರೋಡ್ ಹಾಕಿರೋದು.
नगर वाला कर लेंदे जगह वाला
कौन बारो वेस्ट सब बारो
ಯಾರು ನೋಟಿಸ್ ಅವ್ರು ನೋಟಿಸ್ ಕೊಟ್ಟು ಅವ್ರ ಕೈ ಕ್ಲೀನ್ ಮಾಡಿಸ್ತೀಯ?
बोलो वो ढान दे उठा दे ये पूरा एक ही उठाता हूँ ना
कौन?
ಕೇಳಿದ್ರಿ
छत तगरनी ना ಆ ಮಣ್ಣು ಏನಕ್ಕೆ ತೆಗಿರ್ತಾರ?
ಅಲ್ಲ, ನಾನು ಹೇಳ್ತಾ ಇರೋದು ಮಣ್ಣಲ್ಲ, ಇದು ವೇಸ್ಟ್ ಹಾಕಿರೋದು.
ಆಯ್ತಣ್ಣ, ಮಾತಾಡೋಣ ಬಾ.
ಮಣ್ಣೇನದು?
ಇದೆಲ್ಲ ಮಣ್ಣು, ಈ ಬಾಟ್ಲು ವೇಸ್ಟ್ ಇದೆಲ್ಲ ಯಾಕೆ ತೆಗಿಯೋದು?
ಅದು ಕಸಾಯ, ಅದು ತಗ್ಬೇಡಣ ನಾವು.
ಮುನ್ಸಿಪಾಲ್ಟಿ ಅವರೇ ತೆಗಿಬೇಕು.
ತೆಗಿಯೋಣ ನಾವು ಅಣ್ಣ, ಇದು ತೆಗಿಯೋಣ ಕಸಾಯ.
ಅಲ್ಲಲ್ಲ, ಯಾರು ಹಾಕ್ತಾರೋ ಅಲ್ಲಲ್ಲ, ಸಾರ್ವಜನಿಕ ಇವಾಗ ಯಾರು ತಗೊಂಬಂದು ಹಾಕ್ತಾರಲ್ಲ, ನೋಟಿಸ್ ಕೊಳ್ಳಿ ಅವ್ರಿಗೆ. ನೋಟಿಸ್ ಕೊಟ್ಟು ಕಳಿಸಿ.
ನಗರಸಭೆಯಿಂದ ನೋಟಿಸ್ ಕಳಿಸಿ ಅಂತ ಹೇಳಿ ನೀವೇ ಫಸ್ಟ್ ನೀವು
ಅಣ್ಣ,
ನಗರಸಭೆಯಿಂದ ನೋಟಿಸ್ ಕಳ್ಸಿ ಅವ್ರು ಕ್ಲೀನ್ ಮಾಡಿಸಿ.
ಕಳಿಸ್ಬಿಡಿ ಅದನ್ನ.
ನಗರಸಭೆ ಅವ್ರು ಇವಾಗ ಹೇಳೋದ್ ಅರ್ಥ ಮಾಡ್ಕೋ.
ಇಲ್ಲಿ ಕ್ಲೀನ್ ಆಗ್ತಾ ಇದೆ
ರೋಡ್ ಆಗಿರೋದು ನಗರಸಭೆದೆ. ಅವಾಗ ಅವ್ರು ಹಾಕಿದ್ದಾರೆ, ಇವ್ರು ಸ್ವಂತ ಇಟ್ಕೊಂಡು ಕ್ಲೀನ್ ಮಾಡ್ಸಿದಾರೆ.
ಹೌದಪ್ಪ, ಯಾರು ಕಾಂಟ್ರಾಕ್ಟರು?
ಅವಾಗ ಯಾರಾದ್ರೂ ಬಂದ್ರ?
ಕಾಂಟ್ರಾಕ್ಟ್ ಯಾರು? ಕಾಂಟ್ರಾಕ್ಟ್ ಯಾರು?
ಅವ್ರು ಯಾವಾಗ ಯಾರಾದ್ರೂ ಬಂದ್ರ?
ಯಾರು ರೋಡ್ ಮಾಡಿದ ಕಾಂಟ್ರಾಕ್ಟ್ ಯಾರು?
ಕಾಂಟ್ರಾಕ್ಟರ್ ಯಾರಂತ ಅವ್ರು ಗೊತ್ತಿರುತ್ತಣ್ಣ.
ನೋಟಿಸ್ ಕಳ್ಸ್ರಿ ಅವ್ರ ಕೈಲಿ, ಅವ್ರ ಕೈಲಿ ಕ್ಲೀನ್ ಮಾಡಿಸ್ರಿ.
ಹೇಳಣ ಅಲ್ಲಿ, ಅಲ್ಲಿ ಕೇಳು.
ಅವ್ರ ನೋಟಿಸ್ ಕೊಟ್ಟು ಅವ್ರ ಕೈಲಿ ಕ್ಲೀನ್ ಮಾಡಿಸ್ರಿ ನೀನು. ಇವ್ರು ಏನಕ್ಕೆ ಮಾಡ್ಬೇಕು ಪಾಪ?
ನಾನು ಪದ
ಸರ್.
ನೋ చూడనా,
ವಾಸನೆ ಜಾಸ್ತಿ ಬರ್ತಾ ಇದೆ, ನಾನು ಕ್ಲೀನ್ ಮಾಡಿದೆ.
ವಾಸನೆ ಜೊತೆ ಪಬ್ಲಿಕ್ ನ್ಯೂಸೆನ್ಸ್ ಆಗ್ತಾ ಇದೆ ಇಲ್ಲಿ.
ನೀನ್ ಏನ್ ಮಾಡ್ಬೇಕಾಗಿತ್ತು ಗೊತ್ತಾ? ಯಾರು ತಗೊಂಬಂದ್ ಮಣ್ಣಾಕ್ತಾರ ನೋಡು, ಅವ್ರು
ಅದು ಕೇಳಿ ಇದು ಮಾಡ್ತೀವಿ
ನಾನು ಮೀಡಿಯಾ
ಕೇಳಿ.
ಸರ್, ಅದ್ರ ಮೇಲೆ ನೋಟಿಸ್ ಕಳ್ಸಿ ನೀವು.
ನೋಡಿ, ನಾನು 10 ಸಲ ಮೀಡಿಯಾದನ್ನು ಕರ್ಸಿದ್ದೀನಿ, ಫೋಟೋಗಳು ಹಾಕಿದ್ದೀನಿ, ಎಲ್ಲ ನ್ಯೂಸ್ ಅಲ್ಲಿ ಇದೆ,
ನೀವು ಒಂದು ಲೆಟರ್ ಕೊಟ್ಟು ಕೊಡಿ ಫಸ್ಟ್.
ನಗರಸಭಾ ಅವ್ರು ಕೇಳ್ಬೇಕನ್ನ ಅವ್ರಿಗೆ,
ಬಟ್
ಹಾ,
ಬಾರವ್ರನ್ನ ಕೇಳಕ್ಕಾಗತ್ತ ಅವ್ರಿಗೆ?
ರೆಸ್ಪಾನ್ಸ್ ಇಲ್ಲ.
ಅವ್ರು ತಗೊಂಡ್ ಬಂದಿಲ್ಲ ಕಸ ಹಾಕಿದ್ರೆ ಹೆಂಗ್ ಹೇಳಿ?
ಕೊಡ್ಬೇಕು ನೋಟಿಸ್ ಅವ್ರಿಗೆ.
ಅಂಗಡಿ ಇರತ್ತೆ, ಹಿಂದೆ ದೇವಸ್ಥಾನ ಇದ್ರೆ ಕಸ ತಗೊಂಡ್ ಬಂದು ಇಲ್ಲ ಹಾಕಿದ್ರೆ
ಏನೋ ಕ್ಲೀನ್. ಇದೆ, ಮಾಡ್ತೀನಿ ಅಂತ ಹೇಳಿ. ನಾನು ಅನ್ನೋದು
ಸರ್, ಅದೇ ಸರ್ ನಾವ್ ಹೇಳ್ತಾ ಇರೋದು.
ನಗರಸಭೆ ಟ್ರ್ಯಾಕ್ಟರ್ ಬರಲ್ಲ ಬೆಳಗ್ಗೆ.
ನನ್ಗೆ ಅರ್ಥ ಆಯ್ತು,
ಒಂದ್ ನಿಮಿಷ ನಾನು ಅರ್ಥ ಆಯ್ತಲ್ಲ,
ಏ ಅದರ ನಾವು ಹೇಳ್ತಾರಲ್ಲ, ಏ ಅಪ್ಪ ನಾವು ಅದೇ ಹೇಳ್ತಾ ಇರೋದು.
ನನ್ಗೆ ಅರ್ಥ ಆಯ್ತು. ಏನೋ ಕ್ಲೀನ್ ಆಗ್ತಾ ಇದೆ, ಅದು ಕ್ಲೀನ್ ಮಾಡ್ಸಿಡಿ ಅಂತ ಹೇಳಿ.
ಕ್ಲೀನ್ ಮಾಡ್ತದಲ್ಲ, ಪ್ರೈವೇಟ್ ಗಾಡಿ ಪ್ರೈವೇಟ್ ಟ್ಯಾಕ್ಸ್ ಕಟ್ಕೊಂಡು ನೀವು ಮಾಡಿಸ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ.
ನಗರಸಭೆ ಯಾರು ಕಸ ತಗೊಂಡ್ಬರ್ತಾರೋ ನೋಟಿಸ್ ಕೊಟ್ಟು ಅವ್ರ ಮೇಲೆ ಇಶ್ಯೂ ಮಾಡಿ. ನಗರಸಭೆ ಕ್ಲೀನ್ ಮಾಡೋದಕ್ಕೆ ಇದು
ಸರ್,
ನಮ್ಮ ಆಫೀಸಿಂದ ನೀವು
ನಗರಸಭೆಗೆ ಕಾನೂನ?
ಪ್ರೈವೇಟ್ ಗಾಡಿ ನೀವು ಮುಟ್ತಾ ಇಲ್ಲ
ಸಾರ್ವಜನಿಕ ಇದು ಮಾಡ್ತಾರ ಸರ್, ಪ್ರೈವೇಟ್ ಜಾಗಕ್ಕೆ ಹೆಂಗ್ ಮಾಡ್ತೀರಿ ನೀವು ಆಫೀಸಿಂದ?
ಹಾ, ಖಾಸಗಿ ಜಾಗದಲ್ಲಿ ಮಾಡ್ತೀರಲ್ಲ.
ಇಲ್ಲ ಅಂದ್ರೆ ಟ್ಯಾಕ್ಸ್ ಕಟ್ಟಿ ಇಷ್ಟು ಇಷ್ಟ ಆಗತ್ತೆ ಅಂತ ನಗರಸಭೆ ನಾನು ಕೆಲಸ ಮಾಡ್ಸೋಣ ನಾವು ಫ್ರೀಗ ಬೂಟಾಗಿ ಮಾಡ್ಬೇಕಂತ ಆಗತ್ತ ಅದು?
ಇವಾಗ ಫೈನಲ್ ಆಗ್ತಾ ಇರೋದು ಏನಿದು?
ಏನ್ ಅವ್ರ ಯಾರೋ ಪಾರ್ಟಿ ಪ್ರೈವೇಟ್ ಕೊಟ್ಕೊಳ್ಳೋಕೋಸ್ಕರ ಇದು ಮಾಡ್ಕೊಳ್ತಾ ಇರೋದು.
ಹೌದು, ಪಾರ್ಟಿ ಆಫೀಸ್ ಇದು, ಪಾರ್ಟಿ ಆಫೀಸ್
ಇದು
ಅದಕ್ಕೂ
ಅದು ಅರ್ಥ ಆಯ್ತು.
ಮಾಡ್ಕೊಳ್ಳಿ, ಅವ್ರು ಮಾಡ್ಕೊಳ್ಳಿ, ಪ್ರೈವೇಟ್ ಇದನ್ನ ಮಾಡ್ಕೊಳ್ಳಿ, ಇಲ್ಲ
ನಗರಸಭೆಗೆ ಏನ್ ಸಂಬಂಧ? ಅದಕ್ಕೂ ನಗರಸಭೆಗೆ ಏನ್ ಸಂಬಂಧ?
ಏನೋ ಕ್ಲೀನ್ ಮಾಡ್ತಾರೆ, ಕ್ಲೀನ್ ಮಾಡ್ಲಿ ಅಂತ ನಾವು ಅಷ್ಟೇ.
ಅಂದ್ರೆ ನಗರಸಭೆಯಲ್ಲಿ ಕಾಸು ಕೊಡ್ಲಿ.
ಹೌದಪ್ಪ, ಕ್ಲೀನ್ ಮಾಡ್ಲಿ. ಇವಾಗ ಏನ್ ಹೇಳಿದ್ರೆ ಕಾಂಟ್ರಾಕ್ಟ್ ಯಾರೋ ಹೇಳಿದ್ರಲ್ಲ, ಕಾಂಟ್ರಾಕ್ಟ್ ನೋಟಿಸ್ ಕಳ್ಸ್ಲಿ.
ಹೌದು
ನೋಡಿ, ಹಿಂಗ್ ತಗೊಂಬಂದು ಮಣ್ಣು ಹಾಕಿದ್ಯಾ, ಇಲ್ಲ ಯಾರೋ ಬಾರೋರು ತಗೊಂಬಂದ್ ಹಾಕ್ತಾರ, ಇನ್ನೊಬ್ರು ಹಾಕ್ತಾರ, ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿ, ಹೆಂಗ್ ಹಾಕ್ತೀರಾ ಅಂತ ಹೇಳಿ ಕೇಳಿ ಇಶ್ಯೂ ಮಾಡಿ.
ಇವ್ರು ಹೇಳೋದು ಒಂದ್ ನಿಮಿಷ 30 ವಾರದಲ್ಲಿ ಕೆಲಸ ನಡೀತದೆ, ಕಸ ಎಲ್ಲ ತೆಗಿತಾ ಇದ್ದಾರೆ.
ಹೌದು,
ಯಾವ್ದು ಪ್ರೈವೇಟ್ ಪ್ರಾಪರ್ಟಿ ಅವರು, ಅವ್ರು ಯಾಕೆ ಯಾಕಿಲ್ಲ? ಸೈಡಲ್ಲಿ ಸೈಡ್ ಇದೆ, ಇದೆ ಅಲ್ಲ, ಇದೆ ಅಲ್ಲ, ಸೈಡಲ್ಲಿ ಹಾಕೋಬೇಕು, ಹಂಗ ರೋಡ್ ಮಾಡ್ಕೋಬೇಕು.
ಇವ್ರವ್ರ ಅನುಕೂಲ ತಕ್ಕಂಗೆ ಮಾತಾಡ್ಕೊಂಡ್ರೆ ನೋಡ್ಕೊಂಡಿರಕ್ಕಾಗತ್ತಾ?
ಗೌರ್ಮೆಂಟ್ ರೋಡ್ ಆಗಿರೋದಂತ ಏನ್ ಬಿಟ್ಬಿಡ್ತಾರ?
ಹಾ,
ಯಾರು ದಂಡ ತಗೊಳ್ಳೋದು ಅವ್ರಿಗೆ ಹೇಳಿ ತಗೊಳ್ತಾರ ಅವರು.
ಹೇಳ್ರಿ ಅವ್ರ.
8 ವರ್ಷ ಆಯ್ತು ಇದನ್ನ ಹಾಕಿ, 8 ವರ್ಷ ಆಯ್ತು, ಈಗಲ್ಲ
ಹೌದು ಸರ್, 8 ವರ್ಷ ಯಾಕೆ
10 ವರ್ಷ ಆಗ್ಲಿನಪ್ಪ,
8 ವರ್ಷ.
ಬಿಟ್ರಿ ನೀವು?
10 ವರ್ಷ ಆಗ್ಲಿ.
ಎಚ್ ನಾಗೇಶ್ವರ ಫೀಲ್ಡ್ ಅಲ್ಲಿ ಆಗಿದ್ದು ರೋಡ್
ಹಾ,
10 ವರ್ಷ ಮೇಲೆ ಆಗ್ತಾ ಇದೆ ಅದು.
ಹಾಕೋನು ಅವ್ನು 3 ದಿವಸ ರಜೆ ಅಂತ ಅವ್ರು ಹಾಕ್ಸಿರೋದು.
ಮುನ್ಸಿಪಲ್ ಅಲ್ಲಿ ಇರೋದು ಖಾಲಿ ಕಸ ತೆಗಿಯಕ್ಕೆ ಅಷ್ಟೇ.
ಅವ್ರವ್ರ ಪ್ರಾಪರ್ಟಿನ ಅವ್ರು ಕ್ಲೀನ್ ಮಾಡ್ಕೋಬೇಕು.
ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ಟಿದ್ದೀನಿ, ಮುನ್ಸಿಪಾಲ್ಟಿ ಮೀಡಿಯಾ ತಗೊಂಡಿದ್ದಾರೆ, ಎಲ್ಲ ಆಗಿದೆ.
ಒಂದ್ ನಗರಸಭೆ ಇದಾಗಿದೆಯಾ ಅವ್ರು ಹಾಕೊಳಕ್ಕೆ?
ಬಟ್ ಏನು ಕ್ಲೀನ್ ಮಾಡಿಲ್ಲ.
ಅದೇ ಪ್ರೈವೇಟ್ ಜಾಗ ಮಾಡ್ಸಲ್ಲ ಸರ್.
ನಾನು ಪ್ರೈವೇಟ್ ಆಗಿ ಗಾಡಿ ಕರ್ಕೊಂಬಂದು ಕ್ಲೀನ್ ಮಾಡಕ್ ಹೋದ್ರೆ ಕ್ಲೀನ್ ಮಾಡ್ಸಕ್ ನನ್ಗೆ ಬಿಟ್ಟಿಲ್ಲ ಅವರು.
ನೀವು ಕಸ ಇದ್ರೆ ನೋಡಿ, ಕಸ ಇದ್ರೆ ತಗ್ತೀವಿ ನಾವು.
ಒಬ್ಳು ಇವರು ನೀನ್ ಯಾಕೆ ಕ್ಲೀನ್ ಮಾಡ್ತಿಲ್ಲ?
ಎಲ್ರಿಗೂ ನಮಸ್ಕಾರ. ಮುಳಬಾಗಿಲಿನ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಖಾಸಗಿ ಸ್ವತ್ತಿನಲ್ಲಿ ನಗರಸಭೆಯ ಕೆಲವು ಅಧಿಕಾರಿಗಳ ಕುಮ್ಮತ್ತಿನಿಂದ ಖಾಸಗಿ ಸ್ವತ್ತಿನಲ್ಲಿ ನಗರಸಭೆ ಬಂದು ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಕಾನೂನು ಬಾಹಿರ. ಯಾವುದೇ ಕೆಲಸ ಆಗಲಿ ಖಾಸಗಿ ಸ್ವತ್ತಿನಲ್ಲಿ ನಗರಸಭೆಯವರು ಬಂದು ಮಾಡೋದಕ್ಕೆ ಇದಿರಲ್ಲ. ಆದ್ರೂ ಸಹ ಕೆಲವು ಅಧಿಕಾರಿಗಳ, ಕೆಲವು ರಾಜಕಾರಣಿಗಳ ಒತ್ತಡದಿಂದ ಬಂದು ನಗರಸಭೆಯವರು ಕ್ಲೀನ್ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮೆಲ್ಲರ ವಿರೋಧ ಇದೆ. ಮತ್ತು ಈ ತರ ಕೆಲಸ ಮಾಡ್ಬೇಕಾದ್ರೆ ಟೌನ್ ಅಲ್ಲಿ ತುಂಬಾ ಜಾಸ್ತಿ ಇರತ್ತೆ. ನಗರಸಭೆಗೆ ಕೆಲಸ ಮಾಡೋದಕ್ಕೂ ತುಂಬಾ ಕೆಲಸಗಳಿದೆ. ಅವೆಲ್ಲ ಬಿಟ್ಟು ಇದ್ಯಾವುದೋ ಒಂದು ಖಾಸಗಿಯವರ ಕುಮ್ಮತ್ತಿನಿಂದ ಈ ಕೆಲಸ ಮಾಡ್ತಾ ಇದಾರೆ. ಇದಕ್ಕೆ ನಮ್ಮ ಇದರಿಂದ ಎಲ್ಲ ನಾವು ವಿರೋಧ ಮಾಡ್ತಾ ಇದೀವಿ. ಇಷ್ಟ ಹೇಳಕ್ ಬಯಸ್ತಾ ಇದ್ದೀನಿ.
ಈಗ ಅವ್ರಂತ ಇದ್ರು ರೋಡ್ ಮೊನ್ನೆ ಇಲ್ಲಿ ತಂದಾಕಿ ಹಾಕಿ.
ಹೌದೌದು, ರೋಡ್ ಮುನ್ನಾದ್ರೆ ರೋಡ್ ಅವ್ರು ಆಗ್ತಾ ಇರಲ್ಲ ಟೆಂಡರ್, ಅವ್ರನ್ನ ಕರೆದು ನೋಡಪ್ಪ ಹಿಂಗ್ ಆಗ್ಬಾರ್ದು ನೀವು ಅಂತ ಹೇಳ್ಬಿಟ್ಟು ಅವ್ರಿಗೆ ನೋಟಿಸ್ ಕಳಿಸಿ ಅಲ್ಲಿ ಕ್ಲೀನ್ ಮಾಡಿಸಿಕೊಳ್ಳಿ. ಅದು ಬಿಟ್ಟು ನಮ್ಮ ನಗರಸಭೆಯವ್ರು ಬಂದು ಕ್ಲೀನ್ ಮಾಡುವಂತ ಅವಶ್ಯಕತೆ ಏನಿದೆ? ನಮ್ಮ ನಗರಸಭೆಯವ್ರು ಬಂದು ಖಾಸಗಿ ಸ್ವತ್ತಿನಲ್ಲಿ ಕ್ಲೀನ್ ಮಾಡುವಂತ ಅವಶ್ಯಕತೆ ಏನಿದೆ? ಇದು ತುಂಬಾ ಇದಾಗ್ತಾ ಇದೆ. ಈ ಅಧಿಕಾರಿಗಳಿಂದ ತುಂಬಾ ನಗರಸಭೆ ತುಂಬಾ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಇದಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲಾ ರೀತಿಯ ಹೋರಾಟ ಮಾಡಿ, ಇಂಥದನ್ನೆಲ್ಲ ಅವಾಯ್ಡ್ ಮಾಡಿ, ನಗರನು ಸ್ವಚ್ಛವಾಗಿಡಿ, ನಗರದ ಸ್ವಚ್ಛವಾಗಿಡಿ. ನಗರದ ಬೇರೆ ಕಡೆ ಎಲ್ಲ ತುಂಬಾ ಎಲ್ಲ ಕಸಗಳಿದೆ, ಅದನ್ನೆಲ್ಲ ಮಾಡ್ತಾ ಇದ್ರೆ ಅದನ್ನ ಮಾಡಿ. ಅದಕ್ಕೆ ನಮ್ಗೆಲ್ಲ ಸಹಕಾರ ಇರುತ್ತೆ, ನಮ್ ಸಹಕಾರಗಳಿರುತ್ತೆ. ಇದು ಖಾಸಗಿ ಸ್ವತ್ತುಗಳು ಬಂದು ನೀವು ಕ್ಲೀನ್ ಮಾಡೋದು ಸರಿಯಲ್ಲ ಇದು. ಇದಕ್ಕೆ ನಮ್ ವಿರೋಧ ಇದೆ. ಇದನ್ನ ಇನ್ನ ಉನ್ನತ ಮಟ್ಟಕ್ಕೆ ನಮ್ಮವರ ಹತ್ರ ಮಾತಾಡಿ ಇದನ್ನ ಏನ್ ಮಾಡ್ಬೇಕಂದ್ರೆ ಇನ್ನ ಮುಂದಕ್ಕೆ ತಗೊಂಡೋಗಿ ತುಂಬಾ ಉಗ್ರವಾದ ಹೋರಾಟ ಮಾಡಕ್ಕೂ ರೆಡಿ ಆಗಿದ್ದೀವಿ ಇದ್ರ ಬಗ್ಗೆ. ಇಷ್ಟ ಹೇಳ್ತಾ ಮುಗಿಸ್ತಾ ಇದೀನಿ.